ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಮೂರ್ಖ ಗಂಡಸರ ಲಕ್ಷಣಗಳನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೆ ನಾನು. ಸೊ ನಿನ್ನೆ ವಿಡಿಯೋದಲ್ಲಿ ಅಥವಾ ಹಿಂದಿನ ವಿಡಿಯೋದಲ್ಲಿ ನಾನು ಮೂರ್ಖ ಹೆಂಗಸರ ಲಕ್ಷಣಗಳನ್ನ ಹೇಳಿದೆ. ಆಸ್ it is ಗಂಡ್ಮಕ್ಳು ಕೂಡ ಕೆಲವೊಂದು ಬಿಹೇವ್ ಮಾಡ್ತಾರೆ. ಸೊ ತಿದ್ಕೊಳ್ಳಿ, ಬದಲಾವಣೆಗಳಾಗ್ಲಿ, ಇದು ಯಾರು ಹರ್ಟ್ ಆಗ್ಲಿ ಅಂತಲ್ಲ ಈ ವಿಚಾರಗಳಾಗ್ಲಿ ವಿಡಿಯೋಗಳಾಗ್ಲಿ. ಸೊ ಕೆಲವೊಂದು ತಪ್ಪು ಮಾಡ್ತೀವಿ ನಾವು, ತಿದ್ಕೊಂಡ್ ತಿದ್ಕೊಳ್ಳೋದು ದೊಡ್ಡತನ ಆಕ್ಚುಲಿ. ಇದೇ ತರದ ವಿಡಿಯೋಗಳು ಬೇಕು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಮನಸ್ಸಿಗೆ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ನಿಮ್ಮ ಒಂದು ಸಂಸಾರ ಅಥವಾ ನಿಮ್ಮ ಒಂದು ಫ್ಯಾಮಿಲಿನ ಸರಿಪಡಿಸ್ಕೊಳ್ಳೋಕೆ. ನೀವು ಅನ್ಬೋದು, ಬಿಡ್ ಲೈಕು ಕಮೆಂಟ್ಗೋಸ್ಕರ ಬಿಟ್ಟು ಹ್ಮ್ ಏನಾರು ಅನ್ಕೊಳ್ಳಿ, ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ಬೇಕು. ಹತ್ತು ಜನರಿಗೆ ಒಳ್ಳೇದಾಗತ್ತೆ, ಅದ್ರಲ್ಲಿ ಯಾರಿಗೋ ಒಬ್ರು ನೆಗೆಟಿವ್ ಆಗಿ ಮಾತಾಡ್ತಾ ತಲೆನೇ ಕೆಡಿಸ್ಕೊಳ್ಳಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂದ್ರೆ ಮೂರ್ಖ ಗಂಡಸರ ಲಕ್ಷಣಗಳಲ್ಲಿ ನಿಯತ್ತಿನ ಹೆಂಡತಿಯನ್ನ ಕೆಟ್ಟದಾಗಿ ನಡೆದುಕೊಳ್ಳೋದು. ಕೆಟ್ಟದಾಗಿ ಅಂತ ಹೇಳಿದ್ರೆ ಅವ್ರು ಪಾಪ ಹಾಗಿರಲ್ಲ, ಅವ್ರ ಮೇಲೆ ಪದೇ ಪದೇ ಅನುಮಾನ ಪಡುವಂಥದ್ದು. ನಾನು ಅದೇ ಹೇಳ್ತೀನಿ, ನಿಮ್ಗೆ ಅನುಮಾನ ಇತ್ತು ಅಂತ ಹೇಳಿದ್ರೆ ನೇರವಾಗಿ ಕೂರಿಸ್ಕೊಂಡು ಹೇಳಿ ಅಥವಾ ಕೇಳಿ ಅಥವಾ ಕ್ರಾಸ್ ವೆರಿಫಿಕೇಶನ್ ಮಾಡಿ. ಬಟ್ ಸುಖ ಸುಮ್ಮನೆ ಟಾರ್ಚರ್ ಮಾಡೋದು ತಪ್ಪು. ಅಂಡ್ ಎರಡನೇದು ಕೆಟ್ಟದಾಗ ನಡ್ಕೊಳ್ಳೋದಂದ್ರೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಆಲ್ವೇಸ್ ಯಾವಾಗ್ಲೂ ಬೈಯುವಂಥದ್ದು. ಯಾವಾಗ ಒಂದ್ಸಲ ಕೋಪ ಬಂದಾಗ ಅದು ಬಂದಾಗ ಅದು ಬೇರೆ, ಬಟ್ ಸುಖ ಸುಮ್ಮನೆ ಅವ್ರನ್ನ ಟಾರ್ಚರ್ ಮಾಡಿ ಕೆಟ್ಟದಾಗ ಬೈಯುವಂಥದ್ದು ಅಥವಾ ಡ್ರಿಂಕ್ಸ್ ಮಾಡಿ ಬಂದು ಹೊಡೆಯುವಂಥದ್ದು ಏನಾಗತ್ತೆ, ನಾನು ಅದೇ ಹೇಳ್ತಿರೋದು, ಯಾವ ರೈಟ್ಸ್ ಇಲ್ಲ, ಅದು ನಿಮ್ಮ ವೈಯಕ್ತಿಕ, ಬಟ್ ಅವ್ರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಆಕ್ಚುಲಿ, ರೈಟ್? ಎಲ್ರಿಗೂ ಒಂದ್ ಮನಸ್ಸಿದೆ ಅಷ್ಟೇ. ನಾನು ಹೇಳಕ್ ಹೊರಟಿರೋದು ಏನು ಅಂತ ಹೇಳಿದ್ರೆ, ಎಲ್ರಿಗೂ ಒಂದ್ ಮನಸ್ಸಿರುತ್ತೆ. ಕೆಟ್ಟದಾಗ ನಡ್ಕೊಂಡಾಗ ಅವರಲ್ಲಿ ಪ್ರೀತಿ ಅಂತೂ ಮೂಡೋಕ್ ಸಾಧ್ಯ ಇಲ್ಲ. ತಿಳಿಸಿ ಹೇಳಿ. ಕೆಲವು ಕೆಟ್ಟ ಕೆಟ್ಟ ಏನೋ ಲೈಕ್ ಕೆಲವು ಹೆಣ್ಮಕ್ಳು ಮಾಡ್ತಾರೆ ಅಫೇರ್ಗಳು ಮತ್ತೊಂದು ಇನ್ನೊಂದ್ ಏನೋ ಮಾಡಿದಾಗ ಅವಾಗ ಶಿಕ್ಷೆ ಕೊಡೋದು ಅದು ಕಾನೂನಾತ್ಮಕವಾಗಿ ಕೊಡೋದು ಒಳ್ಳೇದು. ಬಟ್ ನಿಯತ್ತಾಗಿದ್ದವ್ರಿಗೆ ಮಾಡೋದು ತಪ್ಪಾಗತ್ತೆ ನನ್ನ ಪ್ರಕಾರ, first point. And second point ಏನಂದ್ರೆ ಮಕ್ಳ ಮುಂದೆ ಕೆಟ್ಟ ಹವ್ಯಾಸಗಳನ್ನ ಮಾಡುವಂಥದ್ದು. ಈಗ ಒಂದು ಫ್ಯಾಮಿಲಿ ಅಂತ ಅಂದ್ಮೇಲೆ ಮಕ್ಳು ಇರ್ತಾರೆ, ಇದು ನಿಮ್ಮನ್ನ ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ಅವ್ರ ಮುಂದೆ ನೀವು ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಕುಡಿಯೋದು, ಹಾ ಅಂಡ್ ಹೆಂಗೆಂಗೋ ನಡ್ಕೊಳ್ಳುವಂಥದ್ದು, ಇದನ್ನೆಲ್ಲ ಅಬ್ಸರ್ವೇಷನ್ ಮಾಡ್ತಾ ಹೋಗ್ತಾರೆ. ಅವ್ರ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ, ಪರಿಣಾಮ ಬೀಳ್ತಾ ಹೋಗುತ್ತೆ. ನೀವ್ ಹೇಗಿರ್ತೀರಿ ಅದನ್ನ ನೋಡ್ಬಿಟ್ಟು ನಾಳೆ ದಿನ ಅವ್ರು ತಪ್ಪು ಮಾಡಿದಾಗ ನೀನು ಮಾಡ್ತಿದ್ಯಲ್ಲ ಅಂತ ಅಂದ್ರೆ ಲೈಕ್ ನೀವೇ ಅವ್ರಿಗೆ ದಾರಿ ಕೊಟ್ಟಿದ್ದೀರಾ ಅಂತ ನಿಮ್ಮೆಲ್ಲ ಭಯ ಭಕ್ತಿ ಎಲ್ಲ ಹೊರಟೋಗುತ್ತೆ. ನೀವು ಅವ್ರಿಗೆ ಏನ್ ಕಲ್ಚರ್ನ ಬಿಲ್ಡ್ ಮಾಡ್ಬೇಕಂತಿದ್ರೆ ಆ ಕಲ್ಚರ್ ಕಲಿಯೋದೇ ಇಲ್ಲ ಆಕ್ಚುಲಿ. ಅವ್ರ ಮುಂದೆ ನೀವು ಬೀಡಿ ಸಿಗರೇಟ್ ಸೇದೋದ್ರಿಂದ ಎಷ್ಟೋ ಮಕ್ಳಲ್ಲಿ ಏನಾಗತ್ತೆ, ಅಪ್ಪನೂ ಸೇದ್ತಾ ಇದ್ದಾನಲ್ಲ ಏನ್ದ್ರಿಂದ ಏನೋ ಆಗಲ್ಲ. ಕೆಲವ್ರನ್ನ ತಗೊಳ್ತಾರೆ, ಎಲ್ಲಾರು ಅಂತಲ್ಲ, ಬಟ್ ಆಲ್ಮೋಸ್ಟ್ ಅದು ಮಾಡ್ ನನ್ ವೈಯಕ್ತಿಕ ಏನೇ ಇದ್ದದ್ದು ಹೊರಗಡೆ ಇಟ್ಕೊಂಡಾಗ ಮನೆಯಲ್ಲಿ ನಾವು ಕರೆಕ್ಟ್ ಆಗಿದ್ದಾಗ I think ಮಕ್ಕಳು ಅದನ್ನ ನೋಡಿ ಕಲ್ಚರ್ ಆಗಿ ಬೆಳೀತಾರೆ ಅನ್ನೋದಕ್ಕೆ ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ಫ್ಯಾಮಿಲಿಗೆ ಸಮಯ ಕೊಡದೇ ಇರೋದು ವೆರಿ ಇಂಪಾರ್ಟೆಂಟ್. ನೀವು ಬಿಸಿ ಇರ್ಬೇಕು, ಕೆಲ್ಸದ ಮಧ್ಯೆ ಬಿಸಿ ಇರ್ಬೇಕು, ಬಟ್ ಅದ್ರ ಮಧ್ಯೆನೂ ಕೂಡ ಎಲ್ಲೋ ಒಂದ್ ಕಡೆಗೆ ಹತ್ತು ನಿಮಿಷ ಕೊಡ್ತೀವಾ, ಐದ್ ನಿಮಿಷ ಕೊಡ್ತೀವಾ, ಅಥವಾ ಹದಿನೈದು ದಿನ ಆದ್ಮೇಲೆ ಮೀಟ್ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಟ್ರಾನ್ಸ್ಪರೆಂಟ್ ಆಗಿ ನೀಟಾಗಿ ಕೊಡೋ ಸಮಯನ ಪ್ರೀತಿಯಿಂದ ಕೊಡ್ಬೇಕಾಗತ್ತೆ. ಓಕೆ, ಪ್ರೀತಿ ಅಂತ ಹೇಳಿದ್ರೆ ಆಲ್ವೇಸ್ ಏನಂದ್ರೆ ಹೊಗಳೋದು ಅಲ್ಲ, ನಾವು ಕರೆಕ್ಟ್ ಆಗಿದ್ಬಿಟ್ರೆ ಮುಗಿದೋಯ್ತು ಒಂದು. ಅದನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಹೆಣ್ಣು ಇರ್ಬೇಕಲ್ಲಿ ಆ ಜಾಗದಲ್ಲಿ, ಅದನ್ನು ಹೇಳ್ತಾ ಇದ್ದೀನಿ ನಾನು ಅದ್ರಲ್ಲಿ. ಹದಿನೈದು ದಿನ ಅಥವಾ ಬಿಸಿ ಇರೋ ಹಸ್ಬೆಂಡ್ ನ ಕೊಡ್ತಿಲ್ಲ ಅಂತ ಸುಮ್ಮನೆ ಕ್ಯಾತೆ ತೆಗೆದು ಜಗಳ ಮಾಡೋದಲ್ಲ, ಅವ್ರನ್ನ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ನಿಲ್ಬೇಕಾಗತ್ತೆ.
ನೆಕ್ಸ್ಟ್ ಪಾಯಿಂಟ್, ಫೈನಲ್ ಪಾಯಿಂಟ್ ಅಂದ್ರೆ ತಂದೆ ತಾಯಿನ ಆಶ್ರಮಕ್ಕೆ ಕಳಿಸ್ತಾ ಇರೋದು. ಎಷ್ಟೋ ಜನ ಏನ್ ಮಾಡ್ತಾ ಇದಾರೆ ಇಲ್ಲಿ, ಗಂಡ್ ಮಕ್ಳು ಆ ಲೈಕ್ ತಂದೆ ತಾಯಿನ ಕಳಿಸ್ತಾ ಇದಾರೆ. ಅದ್ರ ಜೊತೆಗೆ ಹೆಣ್ಣಿನ ಸಾಥು ಇರುತ್ತೆ ಇದ್ರಲ್ಲಿ. ನಾನು ಅದೇ ಹೇಳ್ತೀನಿ, ಎಷ್ಟೋ ಹೆಣ್ಮಕ್ಳು ಏನಂತ ಹೇಳಿದ್ರೆ ಆ ಹುಡುಗನ್ ತಂದೆ ತಾಯಿನ ಬೇಕಂತ ನೀವು ನಾವು ಬೇರೆ ಹೋಗೋಣ, ಇದ್ ಮಾಡೋಣ, ಇದು ಆಕ್ಚುಲಿ ಅಲ್ಲ, ಆಕ್ಚುಲಿ ನಮ್ ಕಲ್ಚರ್ ಅಲ್ಲ. ಅಂಡ್ ನಾವು ಆ ಪ್ಲೇಸಿಗೆ ಹೋಗ್ತೀವಿ, ಇದು ಮರಿಕೂಡ್ದು ಆಕ್ಚುಲಿ. ಅದನ್ನ ಹುಡುಗ ಆದಂತವಳು ನಿಲ್ಬೇಕಲ್ಲಿ ನೋಡು ಅಂತ ಹೇಳಿ ಸ್ವಲ್ಪ ಏನೋ ಗೊತ್ತಿಲ್ಲ, ಅದು ಅರ್ಥ ಮಾಡಿಸ್ಬೇಕು, ಏನೋ ಮಾಡ್ಬೇಕು. ನೀವು ಸಾಥ್ ಕೊಡ್ಬೇಡಿ ಅದಕ್ಕೆ ನಾನು ಹೇಳೋದು. Because ಏನಕ್ಕೆ ಅಂದ್ರೆ ನಾವು ಆ ಪ್ಲೇಸಿಗೆ ಹೋಗೋರಲ್ಲ, ನಾಳೆ ನಾವು ನಮ್ ತಂದೆ ತಾಯಿಗೆ ಅಲ್ಲಿ ಇಟ್ಟಾಗ ನಮ್ಮ ಮಕ್ಕಳು ಕೂಡ ಸೇಮ್ ಆಸ್ it is ನಮಗೂ ಹಾಗೆ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಇಲ್ಲಿಂದ ನೀರ್ ಹಾಕಿದ ತಲೆಗೆ ಕೆಳಗೆ ಬರ್ಬೇಕು ತಾನೆ. ಸೊ ಆಸ್ it is ಅದಕ್ಕೆ ಹೇಳ್ತಿರೋದು. ಈ ನಾಲ್ಕು ಮೂರ್ಖ ಲಕ್ಷಣದ ಒಂದು ಮೂರ್ಖ ಗಂಡಸರ ಒಂದು ಲಕ್ಷಣಗಳನ್ನು ವಿಡಿಯೋದಲ್ಲಿ ಶೇರ್ ಮಾಡಿದೆ. ನಿಮ್ಗೆ ಏನ್ ಅನಿಸ್ತಾ ಇದೆ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಅಂಡ್ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.